Hello guys, welcome back to Lakshmi Lokesh YouTube channel. So guys, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ. ಟೈಮಿಂಗ್ಸ್ ಬಂದು ಆಲ್ಮೋಸ್ಟ್ 12 ಓ ಕ್ಲಾಕ್ ಆಗಿದೆ. ಇನ್ನು ಋತ್ವಿಕ್ನ ಆ್ಯಕ್ಚುಲಿ ಮಲಗಿಸಿದ್ದೀನಿ. ರಿತಿಕ್ಷಾ ಸ್ಕೂಲಿಗೆ ಹೋಗಿದ್ದಾಳೆ. ಇವತ್ತು ಅಂಗಡೀಲಿ ಆ್ಯಸ್ ಯೂಶ್ವಲ್ ಲೋಕಿ ಅಂಗಡೀಲಿದ್ದಾರೆ. ಇವತ್ತೇನಪ್ಪ ಅಂತ ಹೇಳಿದ್ರೆ, ನಿನ್ನೆನೇ ನನ್ನ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಸೊ ಹೊಲದ ಸೊಪ್ಪಲ್ಲಿ ಬಸ್ಸಾರು ಮಾಡಿದ್ದೀನಿ. ಸೊ ಬಿಸಿ ಬಿಸಿ ಬಸ್ಸಾರು ತುಂಬ ಸೂಪರಾಗಿದೆ. ಸೊ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ಹೊಲದ ಟೇಸ್ಟೇ ಬೇರೆ ಅಲ್ಲ. ಸೊ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಇನ್ನೂ ವಿಷಲ್ ಹೋಗಿಲ್ಲ. ಸಾಂಬಾರೆಲ್ಲ ಮಾಡಿ ಇಟ್ಟಿದ್ದೀನಿ. ಸೊ ತೋರಿಸ್ತೀನಿ ನೋಡಿ ಸಾಂಬಾರು. ಈಗಷ್ಟೇ ಜಸ್ಟು ಬಿಸಿ ಬಿಸಿ ಬಸ್ಸಾರು, ಇನ್ನೂ ಹೊಗೆ ಹೋಗ್ತಾ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಸೂಪರಾಗಿದೆ ಬಸ್ಸಾರು ನೋಡಿ. ಹಿಂಗೆ ಅಲ್ಲಾಡ್ಸಿದ್ರೆ ಹೊಗೆ ಹಾಗೆ ಹೋಗ್ತಾ ಇದೆ. ಈಗಷ್ಟೇ ಒಂದು ನಿಮಿಷ ಆಯಿತು, ಸಾಂಬಾರೆಲ್ಲ ಮಾಡಿ ಆಫ್ ಮಾಡಿದ್ದೀನಿ. ಇನ್ನು ಇದು ನಮ್ಮ ಹೊಲದ ಸೊಪ್ಪಲ್ಲಿ ಮಾಡಿರೋವಂಥ ಸೊಪ್ಪು ಮತ್ತು ಬೇಳೆ ಹಾಕಿ ಬಸ್ಸಾರು ಮಾಡಿದ ಪಲ್ಯ. ಅನ್ನ ಕೂಡ ಇನ್ನೇನು ಆಗಬೇಕು. ನೋಡಿದ್ರಲ್ಲ, ಅನ್ನ ವಿಜಿಲ್ ಹೋದ್ಮೇಲೆ ಅಷ್ಟರಲ್ಲಿ ಋತ್ವಿಕ್ ಕೂಡ ಎದ್ದೊಳ್ತಾನೆ. ಅವನ್ನ ಅಂಗಡಿ ಕರ್ಕೊಂಡೋಗಿ ಅಲ್ಲೇ ಸ್ವಲ್ಪ ಹೊತ್ತು ಅವನ್ನ ಸಮಾಧಾನ ಮಾಡಿ ಆಟ ಆಡಿಸ್ಕೊಂಡು ಊಟ ಮಾಡಿಸ್ಬೇಕು. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಅಂತ ಹೇಳಿದ್ರೆ ಗೈಸ್, ಇವತ್ತಿನೇನು ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ. ಎಲ್ಲರೂ ಕೂಡ ಮನೆ ಕ್ಲೀನ್ ಮಾಡ್ಕೊಳೋದ್ರಲ್ಲಿ ಹೆಣ್ಮಕ್ಳು ಅಂತೂ ತುಂಬ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಯಾರ್ಯಾರೆಲ್ಲ ಹಬ್ಬ ಮಾಡ್ತಿದ್ದೀರಾ ಅವ್ರಿಗೆಲ್ಲ ನನ್ನ ಕಡೆಯಿಂದ ಒಂದು ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ, ಗೊತ್ತೋ ಗೊತ್ತಿಲ್ಲದೇನೋ ಬೈ ಮಿಸ್ ಆಗೋ ಎಲ್ಲರೂ ಮಾಡೋವಂಥ ಒಂದು ತಪ್ಪು ಏನು ಅಂತ ಹೇಳಿದ್ರೆ, ಇನ್ಕ್ಲೂಡಿಂಗ್ ನನ್ನ ಸೇರಿಸಿ, ನಾನು ಆ್ಯಕ್ಚುಲಿ ಇಷ್ಟು ವರ್ಷ ಅದನ್ನೇ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ನಾವು ಒಂದು 2 ಇಯರ್ಸಿಂದ ಅದನ್ನು ಸ್ಟಾಪ್ ಮಾಡಿದ್ದೀನಿ. ಅದೇನು ಏನು ಸ್ಟಾಪ್ ಮಾಡಬೇಕು, ಅದನ್ನು ಯಾಕೆ ಇಡಬಾರ್ದು ಅಂತ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಟ್ಲೀಸ್ಟ್ ನಮಗೇನು ಒಳ್ಳೇದಾಗ್ತಿದೆಯೋ ಅದು ನಿಮಗೂ ಕೂಡ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅಷ್ಟೇ. ಸೊ ಅದೇನಪ್ಪ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಿದ್ರೆ ತಡ ಮಾಡೋದು ಬೇಡ, ಬನ್ನಿ. ಸೊ ಆ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಅದಕ್ಕೂ ಮುಂಚೆ ಇವತ್ತಷ್ಟು ಎಲ್ಲ ಎಣ್ಣೆ, ಜಾಸ್ತಿ ಎಣ್ಣೆ ಹಾಕಿಲ್ಲ ಇವತ್ತು. ಸೊ ಯಾಕಂದರೆ ನಾಳೆ ನಾಡಿದ್ದು ಒಂದು ಗೃಹ ಪ್ರವೇಶಕ್ಕೆ ಹೋಗಬೇಕು. ಸೊ ಫಂಕ್ಷನ್ ಅಟೆಂಡ್ ಮಾಡೋಣ ಅಂತೇಳಿ ಸ್ವಲ್ಪ ಲೈಟಾಗಿ ಆಯಿಲ್ ಹಾಕಿದ್ದೀನಿ. ಯಾಕಂತ ಹೇಳಿದ್ರೆ ನನಗೆ ಎಣ್ಣೆ ಹಾಕಿಲ್ಲ ಅಂತ ಹೇಳಿದ್ರೆ ನನ್ನ ಕೈಯಲ್ಲಿ ಇರೋದಕ್ಕೆ ಆಗಲ್ಲ. ಹೇರೆಲ್ಲ ಮುಂದೆ ಬರ್ತಾ ಇರುತ್ತೆ, ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಆದರೂ ಎಣ್ಣೆ ಹಾಕಬೇಕು ನನಗೆ, ಇಲ್ಲಾಂದರೆ ನನಗೆ ಸಮಾಧಾನ ಆಗಲ್ಲ ಗೈಸ್. ಎಸ್ ಗೈಸ್, ಹಾಗಿದ್ರೆ ತಡ ಮಾಡೋದು ಬೇಡ. ಸೊ ಎಲ್ರಿಗೂ ಕೋಪ ಬಂದುಬಿಡುತ್ತೆ, ಏನಪ್ಪ ಅದು ಅಂತ ಕೇಳಿ ಹೇಳಿಲ್ಲ ಅಂದರೆ. ಎಸ್ ಗೈಸ್, ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಹೆಣ್ಮಕ್ಳು ಮಾಡಬಾರ್ದಂಥ ಮೇನ್ ಮಿಸ್ಟೇಕ್ ಯಾವುದು ಅಂತ ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನು ಒಂದು ಒಂದು 5 ಸಜೆಷನ್ ಕೂಡ ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಹೆಣ್ಣು ಮಕ್ಕಳು ಪೂಜೆ ಮಾಡಬೇಕಾದ್ರೆ ನಾವೇನು ಮಾಡ್ತೀವಿ, ಸಾಮಾನ್ಯ ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಸಾಕು. ಸೊ ಎಲ್ಲ ದುಡ್ಡು ಅಂದರೆ ಮನೇಲಿ ಎಷ್ಟಿದೆಯೋ ದುಡ್ಡು ಅದನ್ನು ಏನೋ ಒಂದು ಖುಷಿ ನಮಗೆ, ಅದು ದುಡ್ಡು ಒಂದು ತಟ್ಟೆಲಿ ಹಾಕ್ಬಿಟ್ಟು ಆ ತಟ್ಟೆಯಲ್ಲೆಲ್ಲ ಇಡೋದು. ಇಲ್ಲಾಂದರೆ ಇನ್ನು ಕೆಲವ್ರ ಮನೇಲಿ ನೀವು ಶ್ರೀಮಂತರ ಮನೆಗಳಲ್ಲೆಲ್ಲ ನೋಡಿರ್ತೀರ, ಅವರು ದುಡ್ಡಲ್ಲೇ ಪಿನ್ ಮಾಡಿ ಅಥವಾ ಏನೋ ಒಂದು ಅಂಟಿಸಿ ಟ್ಯಾಪ್ ಮಾಡಿ ಏನೋ ಒಂದು ಮಾಡಿ ದುಡ್ಡಲ್ಲೇ ಅಲಂಕಾರ ಆಗಿರ್ಬೋದು ಅಥವಾ ತೋರಣ ಆಗಿರ್ಬೋದು, ಈ ಥರ ದುಡ್ಡಲ್ಲೇ ಎಲ್ಲ ಮಾಡ್ಕೊತಾ ಇರ್ತಾರೆ. ನಾವೆಲ್ಲ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ಎಕ್ಸಾಂಪಲ್ ಒಂದು 10,000 ದುಡ್ಡಿದ್ರೆ ಅದು ತಟ್ಟೆ ತುಂಬ ಹಿಂಗೆ ಫ್ಲವರ್ ಥರ ಹರಡಿ ಇಟ್ಟಿರ್ತೀವಿ. ಸೊ ಅದನ್ನು ಮಾಡಬಾರ್ದು ಗಾಯ್ಸ್. ಯಾಕೆ ಅಂತ ಹೇಳಿದ್ರೆ, ನಾವು ಲಾಸ್ಟ್ ಟೈಮು ನಾವು ಯಾರೋ ಜ್ಯೋತಿಷ್ ಹತ್ರ ಹೋಗ್ತೀವಲ್ವ, ಸೊ ಅವ್ರ ಮನೆಗೆ ಹೋದಾಗ ನಮ್ಮದು ಹಿಂಗೆ ಬೈ ಮಿಸ್ಸಾಗಿ ಒಂದು ಏನಪ್ಪ ಅಂತ ಹೇಳಿದ್ರೆ ಫೋಟೋಸ್ ನೋಡ್ತಾಯಿದ್ರು. ಸೊ ಫೋಟೋಸ್ ನೋಡಬೇಕಾದ್ರೆ ಅದರಲ್ಲಿ ಅವ್ರು ಆ್ಯಕ್ಚುಲಿ ಹೇಳಿದ್ರು, ಫೋಟೋಸ್ ನೋಡ್ತಾ ಸ್ಕ್ರಾಲ್ ಮಾಡಬೇಕಾದ್ರೆ ಇದ್ಯಾವುದು ವರಮಹಾಲಕ್ಷ್ಮಿ ಹಬ್ಬದ್ದು ಅಂತ ಹೇಳಿದ್ವಿ. ಸೊ ನಿಮ್ಮ ಮನೇಲೂ ನೀವು ಇದೇ ಮಿಸ್ಟೇಕ್ ಮಾಡ್ತಾಯಿದ್ದೀರಾ, ಸೊ ದಯವಿಟ್ಟು ಇದನ್ನು ಮಾಡಬೇಡಿ ಅಂತ ಹೇಳಿದ್ರು. ಯಾಕೆ ಏನು ಅಂತ ಕೇಳಿದಾಗ ಅವರು ನಮಗೆ ಒಂದು ಕ್ಲಾರಿಟಿ ಕೊಟ್ಟರು. ಗೈಸ್, ಯಾಕೆ ದುಡ್ಡು ಇಡಬಾರ್ದು ಅಂತ ಹೇಳಿದ್ರೆ, ಈಗ ನಾವು ತಟ್ಟೆಯಲ್ಲಿ ದುಡ್ಡಿರ್ತೀವಿ, ದುಡ್ಡಿಟ್ಟು ಪೂಜೆ ಮಾಡಿರ್ತೀವಿ, ಎಲ್ಲ ಪೂಜೆ ಎಲ್ಲ ಮುಗ್ದಿದೆ. ನಾವು Lakshmi ಹಬ್ಬ ಯಾಕೆ ಮಾಡಿರ್ತೀವಿ? ನಮ್ಮ ಮನೆಗೆ ಸದಾಕಾಲ Lakshmi ನೆಲೆಸ್ಲಿ, ಸೊ Lakshmi ಒಳ್ಳೇದು ಮಾಡಲಿ ಎಲ್ರಿಗೂ ಅನ್ನೋ ಇಂಟೆನ್ಷನಲ್ಲಿ ನಾವು ಮಾಡಿರ್ತೀವಲ್ವ. ಸೊ ಇವಾಗ ನಾನೇ ಆಗಲಿ ನಿಮ್ಮ ಮನೆಗೆ ಅರ್ಶಿನ ಕುಂಕುಮಕ್ಕೆ ಬಂದೆ, ನನ್ನ ಹತ್ರ ಏನೂ ಇರಲ್ಲ ಅಂತ ಅಂದ್ಕೊಳ್ಳಿ, ಇನ್ನು ಕೆಲವ್ರ ಹತ್ರ ಇರುತ್ತೆ ಅಂದ್ಕೊಳ್ಳಿ, ಇನ್ನು ಕೆಲವರು ಈಗ ನಾನು ಮಿಡಿಲ್ ಕ್ಲಾಸ್ ಒಳಗಿರ್ತೀನಿ, ನನ್ನ ಹತ್ರ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಸಾಲ ಮಾಡಿ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಇರ್ತೀನಿ. ಸೊ ಎಲ್ಲೋ ಒಂದು 10,000 ಸಾಲ ಮಾಡಿ ಇವತ್ತು ಹಬ್ಬ ಮಾಡಿ ಮಿಕ್ಕಿದ ದುಡ್ಡನ್ನ ತಟ್ಟೆಲಿಟ್ಟು ಇದು ಮಾಡಿರ್ತೀನಿ. ಅದನ್ನು ನನ್ನಂಥವ್ರು ಯಾರೋ ಬಂದು ನೋಡಿರ್ತೀರ, ಕುಂಕುಮ ಕರಿತೀವಲ್ವ ನಾವು. ಸೊ ಕುಂಕುಮ ಕರೆದಾಗ ಹೆಣ್ಣು ಯಾರಾದರೂ ಮನೆಗೆ ಬಂದಿರ್ತಾರೆ, ಅವರು ಅವ್ರ ದೃಷ್ಟಿ ಸ್ಟ್ರೈಟ್ ಹೋಗೋದೇ Lakshmi ಮೇಲೆ ಹೋಗಲ್ಲ. ಸೊ ನಾವು ಏನು ಇಟ್ಟಿರ್ತೀವಿ ದುಡ್ಡು ಅದ್ರ ಮೇಲೆ ಹೋಗಿರುತ್ತೆ ಅವ್ರಿಗೆ. ಸೊ ನಾವು ಇದ್ದಾಗ ಪಟ್ ಅಂತ ನೋಡೋದೇ ತಟ್ಟೆನ ನೋಡಿರ್ತೀವಿ, ಅಯ್ಯೋ ಇಷ್ಟು ದುಡ್ಡಿದೆ ನೋಡು ಅಂತ ಆ ಥರ ಕಣ್ಣಾಕ್ತಾರೆ. ಇನ್ನು ಕೆಲವರು ಬರ್ತಾರೆ, ಬಾ ಇವ್ರ ಮನೇಲಿ ಏನು ಇಲ್ಲ ಅಂದ್ರೂ ನೋಡು ಸಾಲ ಮಾಡಿ ಈ ಥರ ಶೋಕಿ ಮಾಡಬೇಕಾ, ಸಾಲ ಮಾಡಿ ಈ ಥರ ಹಬ್ಬ ಮಾಡಬೇಕಾ, ಈ ಥರ ಮಾತಾಡಿರ್ತಾರೆ. ಸೊ ಇದನ್ನು ನಾವು ಕಷ್ಟಪಟ್ಟು ಏನೋ ಒಂದು ಮಾಡಿರ್ತೀವಿ, ಇಷ್ಟಪಟ್ಟೋ ಕಷ್ಟಪಟ್ಟೋ ಹೆಂಗೋ ಹಬ್ಬ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಈ ಥರ ಮಾಡಿರ್ತೀವಿ. ಈ ಥರ ಜನ ಬಂದಾಗ ಆ ಥರ ಕಣ್ಣು ಹಾಕಿದ್ರೆ ನಿಜವಾಗ್ಲೂ ಆ ದೃಷ್ಟಿ ತಾಗ್ದಿರ ಬಿಡಲ್ವಂತೆ. ಸೊ ಆ ದೃಷ್ಟಿ ತಾಗೇ ತಾಗುತ್ತಂತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೂ ಕೂಡ ಯಾರೋ ಯಾಕೆ ನಮಗೆ ಆಹಾರ, ನಮ್ಮ ಅವ್ರ ಬಾಯಿಗೆ ನಾವು ಆಹಾರ ಆಗಬೇಕು. ಸೊ ಅದಾಗೋದು ಬೇಡ. ಮೊದಲನೇದಾಗಿ ಯಾರೂ ಕೂಡ ದುಡ್ಡನ್ನು ತಟ್ಟೆಲಿಟ್ಟು ಪೂಜೆ ಮಾಡಬೇಡಿ. ಇನ್ನು ಕೆಲವರು ಇಲ್ಲ ನಾವು ಇಟ್ಕೊಂಬಂದಿದ್ವಿ, ಹಾಗಾದರೆ ದೊಡ್ಡ ದೊಡ್ಡ ಶ್ರೀಮಂತರು ಮಾಡಿರ್ತಾರೆ ಅವ್ರು ಮಾಡ್ಬೋದಾ ಅಂತ ಹೇಳಿದ್ರು. ಅದಕ್ಕೆ ಅವ್ರ ಅಂಕಲ್ ನನಗೊಂದು ಗಾದೆ ಹೇಳಿದ್ರು, ದೊಡ್ಡ ದೊಡ್ಡವ್ರು ಯಾರು ಎಷ್ಟೆಷ್ಟು ಲಕ್ಷ ಇಟ್ಟು ಮಾಡಿರ್ತಾರೋ ಅವ್ರದ್ದು ಅಷ್ಟಷ್ಟೇ ಲಕ್ಷ ಸಾಲ ಇರುತ್ತೆ, ಅವ್ರ ಕಷ್ಟ ಎಷ್ಟಿರುತ್ತೆ ಅಂತ ನೀವು ನೋಡಿರ್ತೀರಾ.
ನೋಡಿರಲ್ಲ, ಅವ್ರದ್ದು ಅಷ್ಟೇ ಕೂಡ ಕಷ್ಟ ಇರುತ್ತೆ. ಬಟ್ ನಿಮ್ಗೆ ಅದು ತೋರಿಸ್ಕೊಳಲ್ಲ ಅವರು. ಸೊ ನಿಮಗೆ Lakshmi ಬರೋದು ಇಂಪಾರ್ಟೆಂಟಾ, Lakshmi ಹೋಗೋದು ಇಂಪಾರ್ಟೆಂಟಾ ಹೇಳಿ ಅಂತ ಕೇಳಿದ್ರು ನನಗೆ. ಅವಾಗ ಏನು ಹಿಂಗೆ ಕೇಳ್ತಾ ಇದ್ದಾರೆ ಅಂತ ಹೇಳಿ, ಇಲ್ಲ ನನಗೆ ಬರೋದೇ ಇಂಪಾರ್ಟೆಂಟು ಅಂತ ಹೇಳಿದ್ದೆ ನಾನು. ಸೊ ಅಂಕಲ್ ಅವಾಗ ಬರೋದು ಇಂಪಾರ್ಟೆಂಟ್ ಆಗಿದ್ದರೆ Lakshmi ಗೆ ದುಡ್ಡನ್ನು ನೀವು ಇಡಬೇಡಿ, ಒಂದು ವೇಳೆ ನೀವು ಇಡಲೇಬೇಕು, ನಿಮ್ಗೆ ಆಸೆ ಇದೆ ನಾನು Lakshmi ಗೆ ನಾನು ದುಡ್ಡು ಇಡಬೇಕು ಅನ್ನೋದಾದರೆ, ಸೊ Lakshmi ಗೆ ನಾಣ್ಯಗಳು ಅಂದರೆ ಕಾಯಿನ್ಸ್ ಎಲ್ಲ ತುಂಬ ಇಷ್ಟ. ಆ ಕಾಯಿನ್ಸ್ನ ಒಂದು ಬೇರೆದ್ರಲ್ಲಿ ಯಾವುದ್ರಲ್ಲಾದರೂ ಹಾಕಿ ಸೊ ಕಾಣಿಸ್ದಂಗೆ ಇಟ್ಟಿರಿ ನೀವು. ಅಂದರೆ Lakshmi ಪಕ್ಕದಲ್ಲೋ ಅಥವಾ Lakshmi ಹಿಂಭಾಗದಲ್ಲೋ ಎಲ್ಲ ಒಂದು ಕಡೆ ಜನಕ್ಕೆ ದುಡ್ಡು ಕಾಣಿಸ್ದೇ ಇರೋ ರೀತಿಲಿ ನೀವು ಇಡಿ ಅಂತ ಹೇಳಿದ್ರು. ಸೊ ನನಗೂ ಕೂಡ ಅದು ಓಕೆ, ಹೌದು ನಿಜ ಅನ್ನಿಸ್ತು. ಹಾಗಾಗಿ ನಾನು ಕೂಡ ಅದನ್ನೇ ಪಾಲಿಸ್ತಾ ಇದ್ದೀನಿ, ನೀವು ಕೂಡ ಪಾಲಿಸಿ. ನಿಜವಾಗ್ಲೂ ಇದು ಒಂದು ಬೆಟರ್ ಸೊಲ್ಯೂಷನ್ನು. ನಮ್ಮ ಮೇಲೆ ಕಣ್ಣು ಹಾಕಿರೋರಿಗೆ ಹೌದು ಅದು ನಿಜ ಅಂತ ಅನಿಸುತ್ತೆ. ಇನ್ನು ಎರಡನೇ ತಪ್ಪು, Lakshmi ಗೆ ಬೆಳಗ್ಗೆನೇ ಪೂಜೆ ಮಾಡಬೇಕು. ಎಷ್ಟೊಂದು ಜನ ಅಯ್ಯೋ ಏನಾಗಲ್ಲ ಇವತ್ತೆಲ್ಲ Lakshmi ಹಬ್ಬನೇ ಅಲ್ವಾ ಅಂದ್ಬಿಟ್ಟು ತುಂಬ ಜನ ಕೆಲವರು 10 ಗಂಟೆಗೆ ಪೂಜೆ ಮಾಡ್ತಾರೆ, 11 ಗಂಟೆಗೆ ಪೂಜೆ ಮಾಡ್ತಾರೆ. ಆ ತಪ್ಪನ್ನು ಮಾಡಬೇಡಿ. ಸೂರ್ಯ ಉದಯ ಅಂದರೆ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ನೀವು ಪೂಜೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇನ್ನು ಮೂರನೇದು ಏನಪ್ಪ ಅಂತ ಹೇಳಿದ್ರೆ, ಎಷ್ಟೊಂದು ಜನ ಮನೇಲಿ ಈಗ ಗಂಡು ಮಕ್ಳು ಇರ್ತಾರೆ, ಮಕ್ಕಳಾದರೆ ಬಿಡಿ, ಇವಾಗ ನಮ್ಮ ಯಜಮಾನ್ರೇ ಅಂತಾನೆ ಅಂದ್ಕೊಳ್ಳಿ, ಈಗ ಅವ್ರು ಮಲಗಿರ್ತಾರೆ, ಅವರೊಂದು ರೂಮಲ್ಲಿ ಮಲಗಿರ್ತಾರೆ, ನಾವು ಹಾಲಲ್ಲಿ Lakshmi ಪೂಜೆ ಮಾಡ್ತಾ ಇರ್ತೀವಿ. ಸೊ ಅದು ನಿಜಾಗ್ಲೂ ಅದು ಶ್ರೇಯಸ್ ಆಗಲ್ಲ. ಯಾಕೆಂತ ಹೇಳಿದ್ರೆ ಅವ್ರು ಅಲ್ಲಿ ಬೆಡ್ ಮೇಲೆ ಮಲಗಿರ್ತಾರೆ, ಹಾಸಿಗೆ ಮೇಲೆ ಇರ್ತಾರೆ, ಅಲ್ಲಿ ಮೇಲ್ಗೆ ಇಟ್ಕೊಂಡು ಇಲ್ಲಿ ನಾವು ಪೂಜೆ ಮಾಡ್ತಾ ಇರ್ತೀವಿ. ಆ ಥರ ಮಾಡಬೇಡಿ. ಅವತ್ತು ಒಂದು ದಿವಸ ಅವ್ರನ್ನ ಎಬ್ಬರಿಸಿ ಅವರು ಕೂಡ ನಿಮ್ಮ ಜೊತೆನೇ ಪೂಜೆ ಮಾಡೋ ಥರ ನೋಡ್ಕೊಳ್ಳಿ. ಸೊ ಈ ಮೂರು ಮಿಸ್ಟೇಕ್ನ ದಯವಿಟ್ಟು ಯಾರೂ ಮಾಡಬೇಡಿ. ಒಂದು, ತಟ್ಟೆಯಲ್ಲಿ ದುಡ್ಡು ಇಡಬಾರ್ದು. ಎರಡನೇದು, ಮನೇಲಿ ಒಬ್ಬರು ಮಲಗಿದ್ರೆ ಮೂರನೇವರು. ಸೊ ಈ ಮೂರು ಮಿಸ್ಟೇಕ್ನ ನೀವು ಮಾಡಲೇಬೇಡಿ. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಒಂದು, ಒಬ್ಬರು ಮಲಗಿರ್ತಾರೆ ಅಂದರೆ ಈಗ ನಮ್ಮ ಮನೆಯವ್ರು ಮಲಗಿದ್ದು ನಾನು ಎದ್ದು ಪೂಜೆ ಮಾಡ್ತಾಯಿದ್ರೆ ಅದು ಆ ಥರ ಮಾಡಬೇಡಿ. ಸೊ ಅವತ್ತು ಒಂದಿನ ಎಲ್ಲರೂ ಬೇಗ ಎದ್ದು ಪೂಜೆ ಮಾಡಿ. ಎರಡನೇದು, Lakshmi ದುಡ್ಡನ್ನು ತಟ್ಟೆಲಿಟ್ಟು ಎಲ್ಲರೂ ನೋಡೋ ಥರ ಇಡಬೇಡಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರೂ ಕಣ್ಣು ಒಂದೇ ಥರ ಇರಲ್ಲ. ಸೊ ನಮ್ಮ ಮೇಲೆ ಕೆಟ್ಟ ಕಣ್ಣು ಬಿದ್ದರೂ ಬೀಳ್ಬೋದು ಅಥವಾ ಒಳ್ಳೆ ಕಣ್ಣು ಬಿದ್ದರೂ ಬೀಳ್ಬೋದು, ನಮ್ಮ ಮೇಲೆ ದೃಷ್ಟಿ ಆಗೋ ಸಾಧ್ಯತೆ ಅಂತೂ ತುಂಬಾ ಇರುತ್ತೆ. ಸೊ ಹಾಗಾಗಿ ಅದನ್ನು ಮಾಡಬೇಡಿ. ಮೂರನೇದು, ಸೂರ್ಯ ಉದಯ ಆಗೋಕ್ಕೂ ಮುಂಚೆ ಪೂಜೆ ಮುಗಿಸ್ಕೊಳ್ಳಿ ನೀವು, ತುಂಬ ಒಳ್ಳೆಯದಾಗುತ್ತೆ. Lakshmi ಯಾವಾಗಾದರೂ ಮನೆಗೆ ಬರ್ಬೋದಂತೆ. ಸೊ ನಾವು ಕೇಳಿದ್ದ ವರನ ಯಾವಾಗಾದರೂ ಅಸ್ತು ಅಂತಾಳಂತೆ. ಸೊ ಹಾಗಾಗಿ ಸೂರ್ಯ ಉದಯ ಆಗೋಕ್ಕೂ ಮುಂಚೆ ನೀವು ಯಾರೆಲ್ಲ ಪೂಜೆ ಮಾಡಿ ನೀವು ಏನೆಲ್ಲ ಕೇಳ್ಕೊಂಡಿರ್ತೀರೋ, ಸೊ ಅದು ಅಷ್ಟು ಆಗಲಿಲ್ಲ ಅಂತ ಹೇಳಿದ್ರು ಇಷ್ಟು ಖಂಡಿತ ಆಗೇ ಆಗುತ್ತೆ. Lakshmi ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಕೂಡ varamahalakshmi ಹಬ್ಬ ಚೆನ್ನಾಗಿ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ನಾನು ಏನು ಹೇಳಿದ್ದೀನೋ ಅದನ್ನು ದಯವಿಟ್ಟು ಮರಿದಿರ ಪಾಲಿಸಿ, ನಿಜವಾಗ್ಲೂ ತುಂಬ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you for watching guys.